TB dam ಬೆನ್ನಲ್ಲೇ ಈಗ Singhatalur Barrage ಕಂಟಕ ಎದುರಾಗಿದೆ. Singhatalur Barrage ಕಂಟಕ, ತುಂಗಭದ್ರೆಯ ಸಿಂಗಟಲೂರು ಬ್ಯಾರೇಜ್ಗೂ ಕೂಡ ಆತಂಕ ಎದುರಾಗಿದೆ. ಗದಗ ಜಿಲ್ಲೆಯ ಹೆಮ್ಮಿಗೆ ಗ್ರಾಮದಲ್ಲಿರುವ ಬ್ಯಾರೇಜ್ ಇದು. ಏತ ನೀರಾವರಿ ಯೋಜನೆಯ ಅಡಿ ನಿರ್ಮಿಸಿರುವ ಬ್ಯಾರೇಜ್ ಇದು. 2012ರಲ್ಲಿ ನಿರ್ಮಾಣವಾದ ಬ್ಯಾರೇಜ್ಗೆ ಯಾವುದೇ ನಿರ್ವಹಣೆ ಇಲ್ಲಿವರೆಗೂ ಕೂಡ ಇಲ್ಲ. 5-6 ಗೇಟ್ಗಳ ದುರಸ್ತಿಗೆ ವರ್ಷದ ಹಿಂದೆಯೇ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು. ದುರಸ್ತಿ ಮಾಡದಿದ್ರೆ ದೊಡ್ಡ ದುರಂತ ಆಗತ್ತೆ, ಅಪಾಯ ಎದುರಾಗತ್ತೆ ಅನ್ನುವ ಸೂಚನೆಯನ್ನು ಕೊಡಲಾಗಿತ್ತು. ವರ್ಷದ ಹಿಂದೆಯೇ ಮುನ್ಸೂಚನೆ ನೀಡಿದ್ರೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. 26 ಗೇಟ್ಗಳ ಪೈಕಿ 13, 16, 17, 19, 25, 26 ಡ್ಯಾಮೇಜ್ ಆಗಿದೆ ಗೇಟ್ಗಳು. ಈ ಕುರಿತಾಗಿ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ, ಅಲ್ಲಿಂದ ನೋಡೋಣ ಬನ್ನಿ.
ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಹಮ್ಮಿಗಿ ಗ್ರಾಮದ ಬಳಿಯಲ್ಲಿರುವಂಥ Singhatalur Barrage ಏನಿದೆ, ಇದು ಕೂಡ ಇವಾಗ ಆತಂಕಕ್ಕೆ ಕಾರಣವಾಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ಸಿಂಗಟಾಲೂರು ಬ್ಯಾರೇಜ್ನಲ್ಲಿ ಸಾಕಷ್ಟು ಪ್ರಮಾಣದ ನೀರು ಕೂಡ ಹರಿಬಿಡಲಾಗ್ತಾ ಇದೆ. ಸುಮಾರು 26 ಗೇಟ್ಗಳ ಪೈಕಿ 5ರಿಂದ 6 ಗೇಟ್ಗಳ ಏನು ರಬ್ಬರ್ ಸೀಲ್ ರೂಲರ್ ಏನಿದೆ, ಇದು ಸಂಪೂರ್ಣವಾಗಿ ಹದಗೆಟ್ಟಿರುವುದರಿಂದ ನೀರು ಕೂಡ ಹರಿದು ಹೋಗ್ತಾ ಇದೆ. ಏನು ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೂಡ ಹರಿದು ಹೋಗ್ತಾ ಇರೋದ್ರಿಂದ ಈ ಭಾಗದ ಜನರಿಗೂ ಕೂಡ ಸಾಕಷ್ಟು ಆತಂಕ ಉಂಟಾಗಿದೆ. ಯಾಕಂತಂದ್ರೆ ಈಗಾಗಲೇ TB dam ಕೂಡ ಏನು ಡ್ಯಾಮೇಜ್ ಆಗಿರೋದ್ರಿಂದ ಸಾಕಷ್ಟು ರಾಜ್ಯಾದ್ಯಂತ ಆತಂಕಕ್ಕೆ ಕಾರಣವಾಗಿತ್ತು. ಇವಾಗ republic kannada ಕೂಡ ಗದಗ ಜಿಲ್ಲೆ ಇರುವಂಥ ಸಿಂಗಟಾಲೂರು ಬ್ಯಾರೇಜ್ನಲ್ಲಿ ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, 5ರಿಂದ 6 ಏನು ಗೇಟ್ಗಳಿದ್ದಾವೆ. ಈ ಗೇಟ್ಗಳಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀರು ಹರಿದು ಹೋಗ್ತಾ ಇದೆ. ಯಾಕಂತಂದ್ರೆ ಇಲ್ಲಿ 5-6 ಗೇಟ್ಗಳಿದ್ದಾವೆ. ಈ ಒಂದು ಭಾಗದಲ್ಲಿ ಏನು ಸುಮಾರು 4-5 ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ನೀರು ಹರಿದು ಹೋಗ್ತಾ ಇದೆ. ಆದರೆ ಈ ಗೇಟ್ಗಳನ್ನು ಕೂಡ ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿದರೂ ಪ್ರತಿನಿತ್ಯ 1,500 ಕ್ಯೂಸೆಕ್ಸ್ ನೀರಷ್ಟು ಕೂಡ ವೇಸ್ಟ್ ಆಗಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿರಂತರವಾಗಿ ಇಷ್ಟೊಂದು ನೀರು ಹರಿದು ಹೋಗ್ತಾ ಇದೆ. ಏನು ಇಲ್ಲಿ ರಬ್ಬರ್ ಸೀಲ್ ರೂಲರ್ ಏನಿದಾವೆ, ಇವು ಕಳೆದ 2 ವರ್ಷಗಳಿಂದನೂ ಕೂಡ ದುರಸ್ತಿಗೆ ಇದ್ವು. ಆದರೆ ಈವರೆಗೂ ಕೂಡ ಈ ದುರಸ್ತಿ ಕಾರ್ಯ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಈ ಬಗ್ಗೆ ಹಲವು ಬಾರಿ ಇಲ್ಲಿಯ ರೈತರಾಗಿರ್ಬೋದು, ಸ್ಥಳೀಯ ಜನರು ಕೂಡ ನೀರಾವರಿ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತಕ್ಕೆ ಸಾಕಷ್ಟು ಸಾರಿ ಮನವಿ ಸಲ್ಲಿಸಿದ್ರು. 5 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಆಗಬೇಕಾಗಿತ್ತು. ಆದರೆ ಈವರೆಗೂ ಕೂಡ ಮಾಡಿಲ್ಲ. ಈ ಬಾರಿ ಏನು ಸಾಕಷ್ಟು ಬರಗಾಲ ಕೂಡ ಆವರಿಸಿತ್ತು. ಅಂತ ಸಮಯದಲ್ಲಿ Singhatalur Barrage ದುರಸ್ತಿ ಮಾಡಬಹುದಾಗಿತ್ತು. ಆದರೆ ಇಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಯಾವುದೇ ರೀತಿಯಿಂದ ದುರಸ್ತಿ ಕಾರ್ಯ ಮಾಡದ ಹಿನ್ನೆಲೆಯಲ್ಲಿ ಇಷ್ಟೊಂದು ಪ್ರಮಾಣದ ನೀರು ಕೂಡ ಇವಾಗ ಹರಿದು ಹೋಗ್ತಾ ಇದೆ. ಹೀಗಾಗಿ ರೈತರು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 26 ಗೇಟ್ಗಳನ್ನಿದ್ದಾವೆ. ಈ ಪೈಕಿ 5ರಿಂದ 6 ಗೇಟ್ಗಳ ರೂಲರ್ಗಳು ರಬ್ಬರ್ ರೂಲರ್ ಹಾಳಾಗಿರೋದ್ರಿಂದ ಇಷ್ಟು ಪ್ರಮಾಣದ ನೀರು ನಿರಂತರವಾಗಿ ಹರಿದು ಹೋಗ್ತಾ ಇದೆ. ಇದು ರೈತರ ಆಕ್ರೋಶಕ್ಕೆ ಕೂಡ ಕಾರಣವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೂಡ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, ಗದಗ್.
TB dam ಬೆನ್ನಲ್ಲೇ ಈಗ Singhatalur Barrage ಕಂಟಕ ಎದುರಾಗಿದೆ. Singhatalur Barrage ಕಂಟಕ, ತುಂಗಭದ್ರೆಯ ಸಿಂಗಟಲೂರು ಬ್ಯಾರೇಜ್ಗೂ ಕೂಡ ಆತಂಕ ಎದುರಾಗಿದೆ. ಗದಗ ಜಿಲ್ಲೆಯ ಹೆಮ್ಮಿಗೆ ಗ್ರಾಮದಲ್ಲಿರುವ ಬ್ಯಾರೇಜ್ ಇದು. ಏತ ನೀರಾವರಿ ಯೋಜನೆಯ ಅಡಿ ನಿರ್ಮಿಸಿರುವ ಬ್ಯಾರೇಜ್ ಇದು. 2012ರಲ್ಲಿ ನಿರ್ಮಾಣವಾದ ಬ್ಯಾರೇಜ್ಗೆ ಯಾವುದೇ ನಿರ್ವಹಣೆ ಇಲ್ಲಿವರೆಗೂ ಕೂಡ ಇಲ್ಲ. 5-6 ಗೇಟ್ಗಳ ದುರಸ್ತಿಗೆ ವರ್ಷದ ಹಿಂದೆಯೇ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು. ದುರಸ್ತಿ ಮಾಡದಿದ್ರೆ ದೊಡ್ಡ ದುರಂತ ಆಗುತ್ತೆ, ಅಪಾಯ ಎದುರಾಗುತ್ತೆ ಅನ್ನುವ ಸೂಚನೆಯನ್ನು ಕೊಡಲಾಗಿತ್ತು. ವರ್ಷದ ಹಿಂದೆಯೇ ಮುನ್ಸೂಚನೆ ನೀಡಿದ್ರೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. 26 ಗೇಟ್ಗಳ ಪೈಕಿ 13, 16, 17, 19, 25, 26 ಡ್ಯಾಮೇಜ್ ಆಗಿದೆ ಗೇಟ್ಗಳು. ಈ ಕುರಿತಾಗಿ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ, ಅಲ್ಲಿಂದ ನೋಡೋಣ ಬನ್ನಿ.
ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಹಮ್ಗಿ ಗ್ರಾಮದ ಬಳಿಯಲ್ಲಿ ಇರುವಂತಹ Singhatalur Barrage ಏನಿದೆ, ಇದು ಕೂಡ ಇವಾಗ ಆತಂಕಕ್ಕೆ ಕಾರಣವಾಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ಸಿಂಗಟಾಲೂರು ಬ್ಯಾರೇಜ್ನಲ್ಲಿ ಸಾಕಷ್ಟು ಪ್ರಮಾಣದ ನೀರು ಕೂಡ ಹರಿಬಿಡಲಾಗ್ತಾ ಇದೆ. ಸುಮಾರು 26 ಗೇಟ್ಗಳ ಪೈಕಿ 5ರಿಂದ 6 ಗೇಟ್ಗಳ ಏನು ರಬ್ಬರ್ ಸೀಲ್ ರೂಲರ್ ಏನಿದೆ, ಇದು ಸಂಪೂರ್ಣವಾಗಿ ಹದಗೆಟ್ಟಿರುವುದರಿಂದ ನೀರು ಕೂಡ ಹರಿದು ಹೋಗ್ತಾ ಇದೆ. ಏನು ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೂಡ ಹರಿದು ಹೋಗ್ತಾ ಇರೋದ್ರಿಂದ ಈ ಭಾಗದ ಜನರಿಗೂ ಕೂಡ ಸಾಕಷ್ಟು ಆತಂಕ ಉಂಟಾಗಿದೆ. ಯಾಕಂತಂದ್ರೆ ಈಗಾಗಲೇ TB dam ಕೂಡ ಏನು ಡ್ಯಾಮೇಜ್ ಆಗಿರೋದ್ರಿಂದ ಸಾಕಷ್ಟು ರಾಜ್ಯಾದ್ಯಂತ ಆತಂಕಕ್ಕೆ ಕಾರಣವಾಗಿತ್ತು. ಇವಾಗ republic kannada ಕೂಡ ಗದಗ ಜಿಲ್ಲೆ ಇರುವಂಥ ಸಿಂಗಟಾಲೂರು ಬ್ಯಾರೇಜ್ನಲ್ಲಿ ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, 5ರಿಂದ 6 ಏನು ಗೇಟ್ಗಳಿದ್ದಾವೆ. ಈ ಗೇಟ್ಗಳಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀರು ಹರಿದು ಹೋಗ್ತಾ ಇದೆ. ಯಾಕಂತಂದ್ರೆ ಇಲ್ಲಿ 5-6 ಗೇಟ್ಗಳಿದ್ದಾವೆ. ಈ ಒಂದು ಭಾಗದಲ್ಲಿ ಏನು ಸುಮಾರು 4-5 ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ನೀರು ಹರಿದು ಹೋಗ್ತಾ ಇದೆ. ಆದರೆ ಈ ಗೇಟ್ಗಳನ್ನು ಕೂಡ ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿದರೂ ಪ್ರತಿನಿತ್ಯ 1,500 ಕ್ಯೂಸೆಕ್ಸ್ ನೀರಷ್ಟು ಕೂಡ ವೇಸ್ಟ್ ಆಗಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿರಂತರವಾಗಿ ಇಷ್ಟೊಂದು ನೀರು ಹರಿದು ಹೋಗ್ತಾ ಇದೆ. ಏನು ಇಲ್ಲಿ ರಬ್ಬರ್ ಸೀಲ್ ರೂಲರ್ ಏನಿದಾವೆ, ಇವು ಕಳೆದ 2 ವರ್ಷಗಳಿಂದನೂ ಕೂಡ ದುರಸ್ತಿಗೆ ಇದ್ವು. ಆದರೆ ಈವರೆಗೂ ಕೂಡ ಈ ದುರಸ್ತಿ ಕಾರ್ಯ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಈ ಬಗ್ಗೆ ಹಲವು ಬಾರಿ ಇಲ್ಲಿಯ ರೈತರಾಗಿರ್ಬೋದು, ಸ್ಥಳೀಯ ಜನರು ಕೂಡ ನೀರಾವರಿ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತಕ್ಕೆ ಸಾಕಷ್ಟು ಸಾರಿ ಮನವಿ ಸಲ್ಲಿಸಿದ್ರು. 5 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಆಗಬೇಕಾಗಿತ್ತು. ಆದರೆ ಈವರೆಗೂ ಕೂಡ ಮಾಡಿಲ್ಲ. ಈ ಬಾರಿ ಏನು ಸಾಕಷ್ಟು ಬರಗಾಲ ಕೂಡ ಆವರಿಸಿತ್ತು. ಅಂತ ಸಮಯದಲ್ಲಿ Singhatalur Barrage ದುರಸ್ತಿ ಮಾಡಬಹುದಾಗಿತ್ತು. ಆದರೆ ಇಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಯಾವುದೇ ರೀತಿಯಿಂದ ದುರಸ್ತಿ ಕಾರ್ಯ ಮಾಡದ ಹಿನ್ನೆಲೆಯಲ್ಲಿ ಇಷ್ಟೊಂದು ಪ್ರಮಾಣದ ನೀರು ಕೂಡ ಇವಾಗ ಹರಿದು ಹೋಗ್ತಾ ಇದೆ. ಹೀಗಾಗಿ ರೈತರು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 26 ಗೇಟ್ಗಳನ್ನಿದ್ದಾವೆ. ಈ ಪೈಕಿ 5ರಿಂದ 6 ಗೇಟ್ಗಳ ರೂಲರ್ಗಳು ರಬ್ಬರ್ ರೂಲರ್ ಹಾಳಾಗಿರೋದ್ರಿಂದ ಇಷ್ಟು ಪ್ರಮಾಣದ ನೀರು ನಿರಂತರವಾಗಿ ಹರಿದು ಹೋಗ್ತಾ ಇದೆ. ಇದು ರೈತರ ಆಕ್ರೋಶಕ್ಕೆ ಕೂಡ ಕಾರಣವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೂಡ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, ಗದಗ್.
ಟಿಬಿ ಡ್ಯಾಮ್ ಬೆನ್ನಲ್ಲೇ ಈಗ Singhatalur Barrage ಕಂಟಕ ಎದುರಾಗಿದೆ. Singhatalur Barrage ಕಂಟಕ, ತುಂಗಭದ್ರೆಯ ಸಿಂಗಟಲೂರು ಬ್ಯಾರೇಜ್ಗೂ ಕೂಡ ಆತಂಕ ಎದುರಾಗಿದೆ. ಗದಗ ಜಿಲ್ಲೆಯ ಹೆಮ್ಮಿಗೆ ಗ್ರಾಮದಲ್ಲಿರುವ ಬ್ಯಾರೇಜ್ ಇದು. ಏತ ನೀರಾವರಿ ಯೋಜನೆಯ ಅಡಿ ನಿರ್ಮಿಸಿರುವ ಬ್ಯಾರೇಜ್ ಇದು. 2012ರಲ್ಲಿ ನಿರ್ಮಾಣವಾದ ಬ್ಯಾರೇಜ್ಗೆ ಯಾವುದೇ ನಿರ್ವಹಣೆ ಇಲ್ಲಿವರೆಗೂ ಕೂಡ ಇಲ್ಲ. 5-6 ಗೇಟ್ಗಳ ದುರಸ್ತಿಗೆ ವರ್ಷದ ಹಿಂದೆಯೇ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿತ್ತು. ದುರಸ್ತಿ ಮಾಡದಿದ್ರೆ ದೊಡ್ಡ ದುರಂತ ಆಗತ್ತೆ, ಅಪಾಯ ಎದುರಾಗತ್ತೆ ಅನ್ನುವ ಸೂಚನೆಯನ್ನು ಕೊಡಲಾಗಿತ್ತು. ವರ್ಷದ ಹಿಂದೆಯೇ ಮುನ್ಸೂಚನೆ ನೀಡಿದ್ರೂ ಕೂಡ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. 26 ಗೇಟ್ಗಳ ಪೈಕಿ 13, 16, 17, 19, 25, 26 ಡ್ಯಾಮೇಜ್ ಆಗಿದೆ ಗೇಟ್ಗಳು. ಈ ಕುರಿತಾಗಿ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಅಲ್ಲಿಂದ, ನೋಡೋಣ ಬನ್ನಿ.
ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಹಮ್ಗಿ ಗ್ರಾಮದ ಬಳಿಯಲ್ಲಿ ಇರುವಂತಹ Singhatalur Barrage ಏನಿದೆ, ಇದು ಕೂಡ ಇವಾಗ ಆತಂಕಕ್ಕೆ ಕಾರಣವಾಗ್ತಾ ಇದೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ಸಿಂಗಟಾಲೂರು ಬ್ಯಾರೇಜ್ನಲ್ಲಿ ಸಾಕಷ್ಟು ಪ್ರಮಾಣದ ನೀರು ಕೂಡ ಹರಿಬಿಡಲಾಗ್ತಾ ಇದೆ. ಸುಮಾರು 26 ಗೇಟ್ಗಳ ಪೈಕಿ 5ರಿಂದ 6 ಗೇಟ್ಗಳ ಏನು ರಬ್ಬರ್ ಸೀಲ್ ರೂಲರ್ ಏನಿದೆ, ಇದು ಸಂಪೂರ್ಣವಾಗಿ ಹದಗೆಟ್ಟಿರುವುದರಿಂದ ನೀರು ಕೂಡ ಹರಿದು ಹೋಗ್ತಾ ಇದೆ. ಏನು ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೂಡ ಹರಿದು ಹೋಗ್ತಾ ಇರೋದ್ರಿಂದ ಈ ಭಾಗದ ಜನರಿಗೂ ಕೂಡ ಸಾಕಷ್ಟು ಆತಂಕ ಉಂಟಾಗಿದೆ. ಯಾಕಂತಂದ್ರೆ ಈಗಾಗಲೇ TB dam ಕೂಡ ಏನು ಡ್ಯಾಮೇಜ್ ಆಗಿರೋದ್ರಿಂದ ಸಾಕಷ್ಟು ರಾಜ್ಯಾದ್ಯಂತ ಆತಂಕಕ್ಕೆ ಕಾರಣವಾಗಿತ್ತು. ಇವಾಗ republic kannada ಕೂಡ ಗದಗ ಜಿಲ್ಲೆ ಇರುವಂಥ ಸಿಂಗಟಾಲೂರು ಬ್ಯಾರೇಜ್ನಲ್ಲಿ ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, 5ರಿಂದ 6 ಏನು ಗೇಟ್ಗಳಿದ್ದಾವೆ. ಈ ಗೇಟ್ಗಳಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀರು ಹರಿದು ಹೋಗ್ತಾ ಇದೆ. ಯಾಕಂತಂದ್ರೆ ಇಲ್ಲಿ 5-6 ಗೇಟ್ಗಳಿದ್ದಾವೆ. ಈ ಒಂದು ಭಾಗದಲ್ಲಿ ಏನು ಸುಮಾರು 4-5 ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ನೀರು ಹರಿದು ಹೋಗ್ತಾ ಇದೆ. ಆದರೆ ಈ ಗೇಟ್ಗಳನ್ನು ಕೂಡ ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿದರೂ ಪ್ರತಿನಿತ್ಯ 1,500 ಕ್ಯೂಸೆಕ್ಸ್ ನೀರಷ್ಟು ಕೂಡ ವೇಸ್ಟ್ ಆಗಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿರಂತರವಾಗಿ ಇಷ್ಟೊಂದು ನೀರು ಹರಿದು ಹೋಗ್ತಾ ಇದೆ. ಏನು ಇಲ್ಲಿ ರಬ್ಬರ್ ಸೀಲ್ ರೂಲರ್ ಏನಿದಾವೆ, ಇವು ಕಳೆದ 2 ವರ್ಷಗಳಿಂದನೂ ಕೂಡ ದುರಸ್ತಿಗೆ ಇದ್ವು. ಆದರೆ ಈವರೆಗೂ ಕೂಡ ಈ ದುರಸ್ತಿ ಕಾರ್ಯ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಈ ಬಗ್ಗೆ ಹಲವು ಬಾರಿ ಇಲ್ಲಿಯ ರೈತರಾಗಿರ್ಬೋದು, ಸ್ಥಳೀಯ ಜನರು ಕೂಡ ನೀರಾವರಿ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತಕ್ಕೆ ಸಾಕಷ್ಟು ಸಾರಿ ಮನವಿ ಸಲ್ಲಿಸಿದ್ರು. 5 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಆಗಬೇಕಾಗಿತ್ತು. ಆದರೆ ಈವರೆಗೂ ಕೂಡ ಮಾಡಿಲ್ಲ. ಈ ಬಾರಿ ಏನು ಸಾಕಷ್ಟು ಬರಗಾಲ ಕೂಡ ಆವರಿಸಿತ್ತು. ಅಂತ ಸಮಯದಲ್ಲಿ Singhatalur Barrage ದುರಸ್ತಿ ಮಾಡಬಹುದಾಗಿತ್ತು. ಆದರೆ ಇಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಯಾವುದೇ ರೀತಿಯಿಂದ ದುರಸ್ತಿ ಕಾರ್ಯ ಮಾಡದ ಹಿನ್ನೆಲೆಯಲ್ಲಿ ಇಷ್ಟೊಂದು ಪ್ರಮಾಣದ ನೀರು ಕೂಡ ಇವಾಗ ಹರಿದು ಹೋಗ್ತಾ ಇದೆ. ಹೀಗಾಗಿ ರೈತರು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 26 ಗೇಟ್ಗಳನ್ನಿದ್ದಾವೆ. ಈ ಪೈಕಿ 5ರಿಂದ 6 ಗೇಟ್ಗಳ ರೂಲರ್ಗಳು ರಬ್ಬರ್ ರೂಲರ್ ಹಾಳಾಗಿರೋದ್ರಿಂದ ಇಷ್ಟು ಪ್ರಮಾಣದ ನೀರು ನಿರಂತರವಾಗಿ ಹರಿದು ಹೋಗ್ತಾ ಇದೆ. ಇದು ರೈತರ ಆಕ್ರೋಶಕ್ಕೆ ಕೂಡ ಕಾರಣವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೂಡ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, ಗದಗ್.